ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ ಹೇಳಿ ಹೇಳಿ ಸುಸ್ತಾಗ್ಬಿಟ್ಟೆ ಸಪ್ಪ. ನನಗಂತೂ ರಸ್ತೆಯಲ್ಲಿ ಹೋಗುವಾಗ ರಸ್ತೆಯ ಪಕ್ಕದಲ್ಲಿ ಹಾಕಿರುವ ಹೊಸ ವರ್ಷದ ಶುಭಾಶಯ ಕೋರುವ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರುವ ಫ್ಲೆಕ್ಸ್ಗಳನ್ನು ನೋಡಿ ನೋಡಿ ಹೇಸಿ ಅನಿಸ್ತು. ಏನ್ ಜನರಪ್ಪ ಇವರು? ಅದು ಯಾಕೆ ರಾಯಪ್ಪಣ್ಣ, ರಾಜಕಾರಣಿಗಳು ಮತ್ತು ಪುಡಿ ರಾಜಕಾರಣಿಗಳು ಇಂತಹ ಫ್ಲೆಕ್ಸ್ ಹಾಕಿ ನಗರದ ಅಂದವನ್ನ ಕೆಡಿಸ್ತಾರೆ ಮತ್ತು ಹಣ ಹಾಳು ಮಾಡ್ತಿದ್ದಾರೆ. ರಸ್ತೆ ಬದಿಯಲ್ಲಿ ಹೀಗೆ ಫ್ಲೆಕ್ಸ್ ಹಾಕಿದರೆ ಅಪಘಾತವಾಗುವುದಿಲ್ಲವೇ? ಅವರ ದುಡ್ಡು ಅವ್ರು ಖರ್ಚು ಮಾಡ್ತಾರೆ, ಅದಕ್ಕೇನೆ. ಅದರಲ್ಲಿ ನನಗೇನು ತಪ್ಪು ಕಾಣಿಸ್ತಾ ಇಲ್ಲ ಬಿಡಿ. ಶಾಸಕರು ಮುಂತಾದ ಜನಪ್ರತಿನಿಧಿಗಳು ತಮ್ಮ ಕ್ಷೇತ್ರದಲ್ಲಿ ಯಾವುದಾದರೂ ಜನೋಪಯೋಗಿ ಕಾರ್ಯಗಳಿಗೆ ಹಣ ಬಳಸಬಹುದಲ್ಲ. ಶುಭಾಶಯ ಕೋರಲು ಬೇರೆ ಎಷ್ಟೋ ದಾರಿಗಳಿವೆಯಲ್ಲ, ಆ ರೀತಿ ಶುಭಾಶಯ ಕೋರಲು ಸಾಕು. ಅಥವಾ ತಮ್ಮ ಮನೆ ಹತ್ರ ಒಂದು ಫ್ಲೆಕ್ಸ್ ಹಾಕಿ ಸಾಕು. ಅದು ಬಿಟ್ಟು ರಸ್ತೆಯಲ್ಲಿ ಹಾಕಿ ಅಪಘಾತಕ್ಕೆ ಕಾರಣರಾಗ್ತಾರೆ. ರಾಜಕಾರಣಿಗಳು ಕೆಲಸ ಮಾಡದೇ ಇದ್ದರೂ ಜನರು ತಮ್ಮ ಹೆಸರನ್ನು ಸದಾ ನೋಡುತ್ತಿರಲಿ ಎಂದು ಆ ರೀತಿ ಮಾಡ್ತಾರೆ. ಅದೆಲ್ಲ ಪ್ರಚಾರದ ಗೀಳು. ಅವರ ಪ್ರಚಾರದ ಗೀಳಿನಿಂದ ನಾವೆಲ್ಲ ಈ ರೀತಿ ಕಷ್ಟ ಅನುಭವಿಸ್ಬೇಕು. ಯಾಕೆ ಈ ತರ ಪ್ರಚಾರ ಮಾಡ್ತಾರೆ? ಫ್ಲೆಕ್ಸ್ ಹಾಕ್ಲೇಬಾರ್ದಪ್ಪ, ಫ್ಲೆಕ್ಸ್ ಎಲ್ಲ ಕಿತ್ತು ಬಿಸಾಕ್ಬೇಕು, ಅಂತವರಿಗೆ ಫೈನ್ ಹಾಕ್ಬೇಕು. ಆದರೆ ಫ್ಲೆಕ್ಸ್ ಹಾಕುವಾಗ ನಗರಸಭೆಯವರಿಗೆ, ಸ್ಥಳೀಯ ಸಂಸ್ಥೆಗಳಿಗೆ ಟ್ಯಾಕ್ಸ್ ಕಟ್ತಾರೆ, ಹಣ ಬರುತ್ತಲ್ಲ. ಅಂತಹ ಹಣವೂ ಬೇಡ, ಅದನ್ನು ಕೀಳಕ್ಕಿರುವ ಖರ್ಚು ಬೇಡ. ಅದನ್ನ ತೆಗೆದುಹಾಕಕ್ಕೆ ಮತ್ತೆ ನಗರಸಭೆಯವರೇ ಕಾಸು ಹಾಕ್ಬೇಕು. ರಾಜಕಾರಣಿಗಳಿಗೆ ಕೆಲಸ ಮಾಡದೆ ಪ್ರಚಾರ ಮಾಡುವುದು ಒಂದು ಗೀಳು. ಅದನ್ನ ಕೇಳಕ್ಕೆ ಯಾರಿಗೂ ಹಕ್ಕಿಲ್ಲ ಈಗ. ಯಾಕಂದ್ರೆ ಸರ್ಕಾರ ಅವ್ರ ಪರ ಆಗಿದೆಯಲ್ಲ. ನಮ್ ದಾರಿ ನಮಗೆ, ನಮ್ ಬದುಕು ನಮಗೆ. ಬರ್ತೀನಪ್ಪ. ನೀವಿನ್ನು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.